ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಪಣ ತೊಟ್ಟಿರುವ ಶಾಸಕ BN Ravikumar ಅವರ ಬೆಂಬಲಕ್ಕೆ ನಿಂತ ಮತದಾರರು. ಅವಧಿ ಮುಕ್ತಾಯಗೊಂಡಿದ್ದ 4 ಗ್ರಾಮ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ JDS ಬೆಂಬಲಿತ ಅಭ್ಯರ್ಥಿಗಳನ್ನು ಹೆಚ್ಚಿನ ಮತಗಳನ್ನು ಕೊಟ್ಟು ಗೆಲ್ಲಿಸಿದ ಮತದಾರರಿಗೆ ಧನ್ಯವಾದಗಳು ತಿಳಿಸಿ ಮನೆಯಲ್ಲಿ ಎಲ್ಲರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಶಾಸಕರು, ಚುನಾಯಿತ ಪ್ರತಿನಿಧಿಗಳು ತಮ್ಮ ತಮ್ಮ ಗ್ರಾಮ ಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಪಕ್ಷ ಭೇದ ಭಾವವಿಲ್ಲದೆ ಕೆಲಸ ಮಾಡಿ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ ಎಂದು ಕಿವಿಮಾತು ಹೇಳಿದರು. ಸಂದರ್ಭದಲ್ಲಿ JDS ಪಕ್ಷದ ತಾಲೂಕಾಧ್ಯಕ್ಷ ವೆಂಕಟೇಶ್, ಈತಿಂಸಂದ್ರ ಶಿವಾರೆಡ್ಡಿ, ಬುಜಗೂರು ರಾಮಣ್ಣ, ಬಂಕ್ ಮುನಿಯಪ್ಪ, TPS ಮಾಜಿ ಅಧ್ಯಕ್ಷ ಲಕ್ಷ್ಮಣ ರೆಡ್ಡಿ, ಮೇಲೂರು ಮಂಜುನಾಥ್ ಮುಂತಾದ JDS ಮುಖಂಡರು, ಕಾರ್ಯಕರ್ತರುಗಳು, ನೂರಾರು ಅಭಿಮಾನಿಗಳು ಹಾಜರಿದ್ದರು.
ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ JDS ಪಕ್ಷ ಯಾವ ಕ್ಷೇತ್ರದಲ್ಲಿ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ ಬಯಸ್ತೇನೆ. ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ, 40 ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ಪಕ್ಷದ ಲೋಕಸಭಾ ಸದಸ್ಯನ ಗೆದ್ದಿದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರನ್ನ ಮನವೊಲಿಸಿ, ಈ 8 ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರನ್ನ ಮನವೊಲಿಸಿ, ಒಬ್ಬ ಪಕ್ಷದ ನಿಷ್ಠಾವಂತರನ್ನ ಆಯ್ಕೆ ಮಾಡಿ ಇವತ್ತು 40 ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿದೆ. ಇವತ್ತು ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ 2028 ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ NDA ಪಕ್ಷವನ್ನು ಅಧಿಕಾರ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದು. ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನನಗೆ ಒಬ್ಬರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆ ನಾನು ಇರ್ಬೇಕಷ್ಟೇ. ಮೇಡಮ್ ಚುನಾವಣೆ ಮಾಡಿದ್ರೆ ಯಾರನ್ನು ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಐತೆ ಅನ್ನೋದು ಒಂದು ನಂಬಿಕೆ. ಬೆಳಗಿನ ಮಿಗಿಲಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅನ್ನೋದು ಗ್ರಾಮ ಪಂಚಾಯತಿ ಸದಸ್ಯರು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದಲ್ಲಿದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗೋದು, ಚರಂಡಿ ಆಗೋದು, ಪಂಚಾಯತಿ ಖಾತೆಗಳಾಗೋದು, ಪ್ರತಿಯೊಂದನ್ನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನ ಕೆಲಸ ಆಗೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು 35 ಜನ. ಇವತ್ತು ನಾನು ಬುದ್ಧಿಮಾನ ಹೊಸಪೇಟೆ ಗ್ರಾಮ ಪಂಚಾಯತಿ ನಾನು ಬಿಟ್ಟು ಬಂದಿಲ್ಲ. 20 ವರ್ಷದಿಂದ ಮಹಾರಾಜ ಗ್ರಾಮ ಪಂಚಾಯತಿ ಇತ್ತು, 20 ವರ್ಷದಿಂದ ಅದು ನಾನು ಬಿಟ್ಟು ಸಿಕ್ಕಿಲ್ಲ. ಈ ಬಾರಿ 14 ಸೀಟ್, 13 ಸೀಟ್ ಗೆದ್ದಿದ್ದಾರೆ ಇವತ್ತು ಮನ್ವಾಜನಹಳ್ಳಿ ಗ್ರಾಮ ಪಂಚಾಯತ್ ಅವರು.
34 ಜನರು ಗೆಲ್ಲಿಸ್ಕೊಂಡು 4 ಪಂಚಾಯತಿಗಳು ಸಹ ನಮ್ಮ ರವೀಂದ್ರನವರ ನೇತೃತ್ವದಲ್ಲಿ ಇವತ್ತು ನಮ್ಮ JDS ಅಧಿಕಾರಕ್ಕೆ ತಂದಿದ್ದಾರೆ ಅಂದ್ರೆ ನಮ್ಮೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಮುಖಂಡರು ಹಾಗೂ ಕಾರ್ಯಕರ್ತರು ಎಲ್ಲರಿಗೂ ಸಹ ಪಕ್ಷದ ವತಿಯಿಂದ ಅವರಿಗೆಲ್ಲ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ನಾಲ್ಕು ಮಾತು ಹೇಳಿ.
ಇದಾಗಲ್ಲ. ಎಲೆಕ್ಷನ್ ಅಂದ್ರೆ 3 ದಿನ ನಾನು ಬರ್ತಿದ್ದೆ. ಎಷ್ಟೊತ್ತಿನಾಗ ಫೋನ್ ಹಾಕಿ ಫೋನ್ ಇರ್ತಾರ, ಇಲ್ಲ ಫೋನ್ ಮಾಡ್ತಾರೆ. ಅವ್ರು ಯಾರಿಗಾದ್ರೂ ಮಾಡಿ ಅಂತಾರೆ. ರಾತ್ರಿ 12 ಗಂಟೆಗೆ ಮಾಡ್ತಾರ ಇಲ್ಲ 1 ಗಂಟೆಗೆ ಮಾಡ್ತಾರ ಗೊತ್ತಿಲ್ಲ. ಆ ತರ ಅವ್ರು ಎಲೆಕ್ಷನ್ ಮಾಡ್ತಾರೆ. ಬೇರೆಯವ್ರ ಎಲೆಕ್ಷನ್, ಅವ್ರ ಎಲೆಕ್ಷನ್ ಅವ್ರ ಹೆಚ್ಚಿಗೆ ತಲೆ ಕೆಡಿಸ್ಕೊಳಲ್ಲ. ಬೇರೆಯವ್ರ ಎಲೆಕ್ಷನ್ ಅಂದ್ರೆ ಅವ್ರು ನಿಜವಾಗಿರೋದೇ ನಾನು ನೋಡಿಲ್ಲ. ಇವತ್ತು ಅವ್ರ ಜೊತೆ ಬಂದ 15 ವರ್ಷಕ್ಕೆ ನಾನು ನೋಡ್ತಾ ಇದ್ದೀನಿ ಅವ್ರ ಜೊತೆಯಲ್ಲಿ. ಆ ತರ ಅವ್ರು ಎಲೆಕ್ಷನ್ ಮಾಡಿದ್ದಾರೆ. ಇದು ಫಸ್ಟ್ ಎಲೆಕ್ಷನ್ ಅವ್ರು ಗೆದ್ಮೇಲೆ ಆಗಿರೋದ್ರಿಂದ, ಇದು ಈ ತರ ಗೆದ್ದಿರೋದ್ರಿಂದ ಎಲ್ಲರೂ ಅವ್ರಿಗೆ ಸಾಥ್ ಕೊಟ್ಟು ಅದು 48 ಮೆಂಬರ್, 48ರಲ್ಲಿ 36 ಗೆದ್ದಿರೋದ್ರಿಂದ ಅವ್ರಿಗೆ ಒಂದು ನಾವು ಬಲ ಕೊಡಿಸಿದ. ಇದೇ ರೀತಿ ನೆಕ್ಸ್ಟ್ ಇನ್ನೊಂದು ಎಲೆಕ್ಷನ್ ಬರ್ತಾ ಇದೆ. ಇವಾಗ PLD bank ಬರ್ತಾ ಇದೆ, ಮತ್ತೆ ಯೂನಿಯನ್ ಬರ್ತಾ ಇದೆ.
ಏನು ಮಲ್ಲಿಗೆ ಹೂವಿನ ಹಾದಿ ಆಗಿರ್ಲಿಲ್ಲ, ಒಂದು ಮುಳ್ಳಿನ ಹಾದಿಯಾಗೆ ಇತ್ತು. ಅದನ್ನೆಲ್ಲಾನು ರವಣ್ಣವರು ಅನುಭವಿಸಿದ್ರು. ಅವ್ರ ಜೊತೆಗೆ ನಾವು ಕೂಡ ತುಂಬಾ ನೋವು ಪಟ್ಕೊಂಡಂತ ಸಮಯ ತುಂಬಾ ಇದೆ. ಆದ್ರೂ ಕೂಡ ಅದಕ್ಕೆಲ್ಲಾನು ಇವತ್ತು ನಮ್ಮ ಜನಗಳ ಯಶಸ್ವಿ ಆಗಿದ್ದಾರೆ. ಈಗ ನಾವು ಇಂಥ ಶಾಸಕರನ್ನ ಪಡಿಬೇಕಂದ್ರೆ ನಾವು ಕೂಡ ಅದೃಷ್ಟ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರು ಕೂಡ ತುಂಬಾ ಅದೃಷ್ಟ ಮಾಡಿದ್ದಾರೆ. ಈಗ ನಮ್ಗೆ ಸರ್ಕಾರ ಇಲ್ದಿದ್ರು ಕೂಡ ನಮ್ಗೆ ಯಾವ ಒಂದು ಯೋಜನೆ ಇಲ್ದಿರ ತಾಲೂಕು ನಡ್ಕೊಂಡು ಹೋಗ್ತಾ ಇದೆ. ಇದರಲ್ಲಿ ತುಂಬಾ ಜನ ನಾನು ಈಗಾಗಲೇ ಹೇಳಿದೆ, ಯಾರ್ಯಾರು ಏನೇನ್ ಮಾಡ್ಕೊಂಡಿದ್ದಾರೆ ಅಂತ. ಇದುವರೆಗೂ ಯಾರೇ ಆಗ್ಲಿ ತಮಗೂ ತಮ್ಮ ಮಕ್ಕಳಿಗೆ ಮಾತ್ರ ಮಾಡ್ಕೊಂಡು ಹೋಗಿರೋದು ಬಿಟ್ರೆ ಜನರಿಗಾಗ್ಲಿ ತಾಲೂಕಾಗ್ಲಿ ಸೇವೆ ಮಾಡಿರೋದು ತುಂಬಾ ನಗಣ್ಯ.
ಎದ್ದು 1.5 ವರ್ಷಕ್ಕೆ ಅವರ ಕಾರ್ಯ, ಅವರ ಕಾರ್ಯಕ್ರಮಗಳು ಯಾವ ರೀತಿ ಇದೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಎಲ್ಲರೂ ತಿರುಗಿ ನೋಡ್ತಕ್ಕಂತ ಒಂದು ಕೆಲಸ. ಕಾರಣ ಏನಂದ್ರೆ, ಇವತ್ತು ನಮ್ಮ ಪಕ್ಷ ಅಧಿಕಾರದಲ್ಲಿಲ್ಲ. ಅಧಿಕಾರದಲ್ಲಿ ಇಲ್ಲದೇ ಇದ್ರು ಸಹ ನಮ್ಮ ಶಾಸಕರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದನ್ನ ಇಡೀ ರಾಜ್ಯದಲ್ಲಿಗೆ ತಾವು ತೋರಿಸ್ಕೊಟ್ಟಿದ್ದೀರಿ. ನಮ್ಮ ಶಾಸಕ ಯಾಕಂದ್ರೆ ಅವರು ಮೊದಲೇ ಹೇಳಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮಾಡೋರಲ್ಲ. ಅವ್ರ ಕೆಲಸನ ಅವರೇ ಮಾಡಿ ಜನಗಳೇ ಅವ್ರ ಕೆಲಸ ಯಾವ ರೀತಿ ಇದೆ ಅಂತ ಜನಗಳೇ ಹೇಳಬೇಕು. ಆ ತರ ಶಾಸಕರು ನಮ್ಮ ಶಾಸಕರು.
ಆದರೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಚೆನ್ನಾಗಿರ್ಲಿ, ಏನೇ ಮಾಡಿ ಪಕ್ಷನ ಉಳಿಸಬೇಕು. ಈ ಕ್ಷೇತ್ರನ JDS ಪಕ್ಷನ ಯಾವತ್ತೂ ಇಲ್ಲಿ ಆಗಬಾರ್ದು ಅಂತ ಹೇಳಿ ಪಣ ತೊಟ್ಟು ಇವತ್ತು ನಿಮಗೆ ಆ ದೇವರ ಆಶೀರ್ವಾದ, ಅವರ ಆಶೀರ್ವಾದದಿಂದ ತಾವೆಲ್ಲರೂ ಏನು ಗೆದ್ದು ಬಂದಿದ್ರಿ. ಅವ ಆದ್ರೆ ಗೆದ್ದು ಬಂದಿದ್ದು ಮುಖ್ಯ ಅಲ್ಲ, ಅಭಿವೃದ್ಧಿ ಏನು ಅವ್ರಿಗೆ ಯಾವುದೇ ಒಂದು ಕಳಂಕ ತಂದಿರ ಆಯಾ 4 ಗ್ರಾಮ ಪಂಚಾಯತಿಗಳಲ್ಲಿ ಏನು ಇವತ್ತು ಗೆದ್ದಿದ್ದೀರಿ ಅವರಿಗೆ.